ಜೀ ಕನ್ನಡದ ಸಾಯಿ ನಿರ್ಮಲ ಪ್ರೊಡಕ್ಷನಲ್ಲಿ ಲಕ್ಷ್ಮೀ ನಿವಾಸ ಸೀರಿಯಲ್ ನಡೀತಿದ್ದು. ಆ ಲಕ್ಷ್ಮೀ ನಿವಾಸ ಸೀರಿಯಲಲ್ಲಿ ಲಕ್ಷ್ಮೀ ದೇವಮ್ಮ ಅವರು ಆ್ಯಕ್ಟ್ ಮಾಡ್ತಿದ್ದಾರೆ. ಇದು ನಮ್ಮ ಸೌಭಾಗ್ಯ. ಕನ್ನಡ ಚಲನಚಿತ್ರ ಏನು ಇವತ್ತು ಇದೆ, ಇದರಲ್ಲಿರುವಂಥ ಹಿರಿಯ ಕಲಾವಿದರು ಇವರು ನಮ್ಮ ಜೊತೆಲಿ ಇವತ್ತಿದ್ದು ಆ್ಯಕ್ಟ್ ಮಾಡ್ತಿರೋದು ನಮ್ಮ ಪುಣ್ಯ. ಇಂತಹ ಎಷ್ಟೋ ಕಲಾವಿದರನ್ನು ಗುರುತಿಸಿ ಅವರಿಗೆ ವೇದಿಕೆ ಕೊಟ್ಟು ಸನ್ಮಾನ ಮಾಡಿದಂಥ ಕರುನಾಡ ಸಂಭ್ರಮ ಇದು ತಂಡ. ಈ ತಂಡ ಈ ಥರ ಎಷ್ಟೋ ಜನರನ್ನು ಗುರುತಿಸಿ ವೇದಿಕೆ ಕೊಟ್ಟು ಅವರಿಗೆ ಬಹುಮಾನವನ್ನು, ಅವಾರ್ಡನ್ನು ಕೊಟ್ಟಿದೆ. ಈ ವರ್ಷ ಕರುನಾಡ ಸಂಭ್ರಮ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ಅವಾರ್ಡನ್ನು ನಮ್ಮ ಲಕ್ಷ್ಮೀ ನಿವಾಸ ತಂಡದಲ್ಲಿ ಸಕ್ರಿಯವಾಗಿ ನಮಗೆ ಆಶೀರ್ವಾದ ಕೊಟ್ಟು ಆ್ಯಕ್ಟ್ ಮಾಡ್ತಿರುವಂಥ ಲಕ್ಷ್ಮೀ ದೇವಮ್ಮ ಅಜ್ಜಿಗೆ ಕೊಡಬೇಕಂತ ಇನ್ವಿಟೇಷನ್ ಕಾರ್ಡ್ ತೊಗೊಂಡು ಬಂದಿದ್ದಾರೆ. ಮತ್ತು ಇವರು ತುಂಬ ಒಳ್ಳೆಯ ಕೆಲಸವನ್ನು ಮಾಡ್ತಿದ್ದಾರೆ. ಈ ಸಂಭ್ರಮದಲ್ಲಿ ಆರು ವರ್ಷದ ಮಕ್ಕಳಿಂದ ಹಿಡಿದು ಈ ರೀತಿಯ ಎಲ್ಲ ಹಿರಿಯ ಕಲಾವಿದರಿಗೆ ಪ್ರೋತ್ಸಾಹ ಕೊಡ್ತಿದ್ದಾರೆ. ಇವತ್ತು ನಮ್ಮ ಲಕ್ಷ್ಮೀ ನಿವಾಸ ಸೀರಿಯಲ್ ತಂಡಕ್ಕೆ ಬಂದು ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಸ್ವಾಗತ ಅಣ್ಣ, ಧನ್ಯವಾದಗಳು. ಕರುನಾಡ ಸಂಭ್ರಮ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ತುಂಬ ಒಳ್ಳೆಯದಾಗಲಿ ಅಂತ ಎಲ್ಲ ಕನ್ನಡಿಗರ ಪರವಾಗಿ, ಸಾಯಿ ನಿರ್ಮಲ ಪ್ರೊಡಕ್ಷನ್ ಹೌಸ್ ಪರವಾಗಿ, ಜೀ ಕನ್ನಡದ ಪರವಾಗಿ, ಲಕ್ಷ್ಮೀ ನಿವಾಸ ತಂಡದ ಪರವಾಗಿ, ಲಕ್ಷ್ಮೀ ದೇವಮ್ಮ ಅಜ್ಜಿ ಪರವಾಗಿ ನಾನು ಕೇಳ್ಕೊತೀನಿ ಅಣ್ಣ. ಈ ಫಂಕ್ಷನ್ಗೆ ಲಕ್ಷ್ಮೀ ನಿವಾಸದ ತಂಡ ಮತ್ತು ಲಕ್ಷ್ಮೀ ದೇವಮ್ಮ ಅಜ್ಜಿ ಬರ್ತಾರೆ, ನಾವು ಬರ್ತೀವಿ. ದಯವಿಟ್ಟು ನೀವೆಲ್ಲರೂ ಬನ್ನಿ.
ಕನ್ನಡ ಸಂಭ್ರಮಕ್ಕೆ ನಾನು ಬರ್ತೀನಿ, ತಾವೆಲ್ಲರೂ ಮರೀದೆ ಬರಲೇಬೇಕು, ಗೊತ್ತಾ?
ಆಲ್ the best ಕರುನಾಡ ಸಂಭ್ರಮ, ನಮ್ಮ ಸಂಭ್ರಮ ಕರುನಾಡ ಸಂಭ್ರಮ.